ಹಲೋ ಟೆಂತ್ ಸ್ಟೂಡೆಂಟ್ಸ್, ನಿಮ್ಮ ಫಸ್ಟ್ ಚಾಪ್ಟರ್ ಆದಂತಹ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಸೊ ಈ ಒಂದು ಚಾಪ್ಟರಿಂದ ಒನ್ ಆರ್ ಟೂ ಮಾರ್ಕ್ಸ್ಗೆ ಮೋಸ್ಟ್ ಇಂಪಾರ್ಟೆಂಟಾಗಿ ಬರುವಂತಹ ಪ್ರಶ್ನೆಗಳು ಮಲ್ಟಿಪಲ್ ಚಾಯ್ಸ್ ಆಗಿರ್ಬೋದು, ಟೂ ಮಾರ್ಕ್ಸ್ಗಾಗಿರ್ಬೋದು. ಸೊ ಫಸ್ಟ್ ಒನ್, ಅಂತರುಷ್ಣಕ ಕ್ರಿಯೆಗೆ ಒಂದು ಉದಾಹರಣೆ ಕೊಡಿ, ಅಥವಾ ಈ ಕ್ವಶನ್ನ ಹೀಗೂ ಟ್ವಿಸ್ಟ್ ಮಾಡಿ ಕೇಳ್ಬೋದು. ರಾಸಾಯನಿಕ ವಿಭಜನೆ ಕ್ರಿಯೆಗೆ ಒಂದು ಉದಾಹರಣೆ ಕೊಡಿ ಅಥವಾ ಉಷ್ಣ ವಿಭಜನೆ ಕ್ರಿಯೆಗೆ ಒಂದು ಉದಾಹರಣೆ ಕೊಡಿ ಅಂತ ಕೇಳ್ತಾರೆ. ಸೊ ನಾನು ಇಲ್ಲಿ ನಿಮಗೆ ಮಾರ್ಕ್ ಮಾಡಿರುವಂತಹ ಕ್ವಶನ್ಗೆ ನೀವು ತುಂಬಾ ಇಂಪಾರ್ಟೆನ್ಸ್ ಕೊಡಿ. ಓಕೆ, ಸೊ ಈ ಒಂದು ಕ್ವಶನ್ ಹೋದ ಸಲ ನಿಮಗೆ ಮಲ್ಟಿಪಲ್ ಚಾಯ್ಸಲ್ಲೂ ಕೇಳಿದರು. ಸೊ ಈ ಸಲ ನಿಮಗೆ ಮೋಸ್ಟ್ಲಿ ಟೂ ಮಾರ್ಕ್ಸ್ಗೆ ಕೇಳ್ಬೋದು. ಇದು ಒನ್ ಮಾರ್ಕಿನ ಪ್ರಶ್ನೆ ಆಗಿರುತ್ತೆ. ಇದನ್ನು ಒಂದೊಂದು ಸಲ ಟೂ ಮಾರ್ಕ್ಸ್ಗೂ ಕೇಳ್ತಾರೆ. ನೆಕ್ಸ್ಟ್, ಎಣ್ಣೆ ಮತ್ತು ಕೊಬ್ಬು ಹೊಂದಿದ ಆಹಾರ ಪದಾರ್ಥಗಳಿಗೆ ನೈಟ್ರೋಜನ್ ಅನಿಲ ಹಾಯಿಸ್ತಾರೆ ಏಕೆ ಅಂತ ಕೇಳ್ತಾರೆ. ಅಥವಾ ಚಿಪ್ಸ್ ತಯಾರಕರು ಪೊಟ್ಟಣದಲ್ಲಿ ನೈಟ್ರೋಜನ್ ಅನಿಲ ಹಾಯಿಸ್ತಾರೆ ಏಕೆ ಅಂತನಾದರೂ ಕೇಳ್ತಾರೆ. ಅಥವಾ ಕೊಬ್ಬು ಮತ್ತು ಎಣ್ಣೆ ಹೊಂದಿರುವ ಆಹಾರ ಪದಾರ್ಥಗಳಿಗೆ ಪ್ರತಿ ಉತ್ಕರ್ಷಕಗಳನ್ನು ಸೇರಿಸಲು ಕಾರಣವೇನು ಅಂತ ಕೇಳ್ತಾರೆ. ಇದಕ್ಕೆ ಉತ್ತರ, ಉತ್ಕರ್ಷಣೆಗೊಳ್ಳುವುದನ್ನು ತಡೆಗಟ್ಟೋಕ್ಕೋಸ್ಕರ ಈ ಥರ ಮಾಡ್ತಾರೆ. ಇದು ನಿಮಗೆ ಒನ್ ಮಾರ್ಕಿಗೆ ಬರುತ್ತೆ. ಸೊ ಈ ಒಂದು ಕ್ವಶನ್ನು ಸಹ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೆಕ್ಸ್ಟ್, ಕಬ್ಬಿಣದ ವಸ್ತುಗಳಿಗೆ ಬಣ್ಣ ಬಳಿಯುವುದೇಕೆ ಅಂತನಾದ್ರು ಕೇಳ್ತಾರೆ. ಅಥವಾ ಕಬ್ಬಿಣದ ವಸ್ತುಗಳನ್ನು ತೇವಾಂಶದಿಂದ ದೂರವಿರಿಸಬೇಕು ಏಕೆ, ಅಥವಾ ಕಬ್ಬಿಣದ ವಸ್ತುಗಳಿಗೆ ಸತುವಿನ ಲೇಪನ ಅಂದರೆ ಜಿಂಕ್ ಅಂತ ಏನೋ ಕರಿತೀವಿ, ಸತುವಿನ ಲೇಪನ ಮಾಡುತ್ತಾರೆ ಏಕೆ, ಅಥವಾ ಕಬ್ಬಿಣವನ್ನು ಬೇರೆ ವಸ್ತುಗಳೊಂದಿಗೆ ಮಿಶ್ರಣಗೊಳಿಸಿ ತಯಾರಿಸ್ತಾರೆ ಏಕೆ, ಅಥವಾ ಕಬ್ಬಿಣದ ವಸ್ತುಗಳಿಗೆ ಗ್ಯಾಲ್ವನೀಕರಣ ವಿಧಾನ ಮಾಡುತ್ತಾರೆ. ಈ ಸ್ಟಾರ್ಟಿಂಗ್ ಫೋರ್ ಕ್ವಶನ್ಸ್ ಇದೆಯಲ್ಲ, ಈ ಫೋರ್ ಟೈಪಲ್ಲಿ ಏನು ಮಾಡ್ತಾರೆ ಕಬ್ಬಿಣಕ್ಕೆ, ಅದೆಲ್ಲ ಅದನ್ನೇ ನಾವು ಗ್ಯಾಲ್ವನೀಕರಣ. ಈ ಕಬ್ಬಿಣದ ವಸ್ತುಗಳಿಗೆ ಬಣ್ಣ ಬಳಿಯೋದಾಗಿರ್ಬೋದು, ತೇವಾಂಶದಿಂದ ದೂರ ಇಡೋದು, ಸತುವಿನ ಜಿಂಕ್ ಪೇಂಟ್ ಮಾಡೋದಾಗಿರ್ಬೋದು, ಗ್ರೀಸ್ ಹಾಕೋದಾಗಿರ್ಬೋದು. ಸೊ ಇದನ್ನೇ ನಾವು ಗ್ಯಾಲ್ವನೀಕರಣ ಅಂತ ಕರೆಯೋದು. ಈ ಒಂದು ಕ್ವಶನ್ನೇ ಈ ಥರ ಫೋರ್ ಟೈಪ್ಸಲ್ಲಿ ನಿಮಗೆ ಕೇಳಿದ್ದಾರೆ. ಸೊ ಈ ಕ್ವಶನ್ ಆಲ್ಸೋ ಮೋಸ್ಟ್ ಇಂಪಾರ್ಟೆಂಟ್, ಬಂದೇ ಬರುತ್ತೆ ಇದು ನಿಮಗೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಇದು ನಿಮಗೆ ಒನ್ ಮಾರ್ಕಿಗೆ ಕೇಳೋದು, ಇದು ಮಲ್ಟಿಪಲ್ ಚಾಯ್ಸಲ್ಲಿ ಕೇಳ್ಬೋದು. ಫೋರ್ತ್ ಒನ್, ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತಿಸಿ ಬಿಡುಗಡೆಯಾಗುವ ಅನಿಲ ಯಾವುದು ಅಂತ ಕೇಳ್ತಾರೆ. ಅಥವಾ ಇದೇ ಕ್ವಶನ್ನ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತಿಸಿ ಚೂರುಗಳು ವರ್ತಿಸಿ ಬಿಡುಗಡೆಯಾಗುವ ಅನಿಲ ಯಾವುದು, ಹೈಡ್ರೋಕ್ಲೋರಿಕ್ ಅಂತಲೂ ಕೇಳ್ತಾರೆ, ಅಥವಾ ಹೈಡ್ರೋಕ್ಲೋರಿಕ್ ಅಂತನಾದರೂ ಕೇಳ್ತಾರೆ, ಅಥವಾ ಸಲ್ಫ್ಯೂರಿಕ್ ಅಂತನಾದರೂ ಕೇಳ್ತಾರೆ. ಸೊ ಎರಡು ಆನ್ಸರ್ ನಿಮಗೆ ಹೈಡ್ರೋಜನ್ ಅನಿಲ ಆಗಿರುತ್ತೆ. ಓಕೆ, ಸೊ ನೆಕ್ಸ್ಟ್ ಕ್ವಶನ್, ಮೆಗ್ನೀಷಿಯಂ ಪಟ್ಟಿಯನ್ನು ಉರಿಸುವ ಮೊದಲು ಮರಳು ಕಾಗದದಿಂದ ಸ್ವಚ್ಛಗೊಳಿಸಬೇಕು ಏಕೆ? ಅಥವಾ ಹೀಗೂ ಕೇಳುವಂಥ ಚಾನ್ಸಸ್ ಇರುತ್ತೆ. ಮೆಗ್ನೀಷಿಯಂ ಪಟ್ಟಿಯನ್ನು ಗಾಳಿಯಲ್ಲಿ ಆಕ್ಸಿಜನ್ನಿಂದ ದೂರ ಇರಿಸಬೇಕು ಏಕೆ ಅಂತನಾದರೂ ಕೇಳ್ತಾರೆ. ಇದು ನಿಮಗೆ ಒಂದು ಒನ್ ಮಾರ್ಕಿಗೆ. ಮೆಗ್ನೀಷಿಯಂ ಆಕ್ಸೈಡ್ ಪದರ ಉಂಟಾಗುವುದರಿಂದ ಅದನ್ನು ಮಾಡ್ತೀವಿ, ತುಂಬಾ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಐಸ್ಗೆ, ಈ ಥರ ಒಂದು ಪಾಯಿಂಟನ್ನು ಸಹ ನೀವು ಬರೀಬಹುದು. So it is also important. So next, ಸಸ್ಯಜನ್ಯ ದ್ರವ್ಯಗಳ ವಿಘಟನೆಯಿಂದ ಕಾಂಪೋಸ್ಟ್ ಉಂಟಾಗುವುದು ಯಾವ ಕ್ರಿಯೆಯಾಗಿದೆ? ಅಥವಾ ಗ್ಲೂಕೋಸ್ ನಮ್ಮ ದೇಹದ ಜೀವಕೋಶಗಳಲ್ಲಿ ಆಕ್ಸಿಜನ್ನೊಂದಿಗೆ ಸಂಯೋಗವಾಗಿ ಶಕ್ತಿ ಬಿಡುಗಡೆಯಾಗುವುದು ಯಾವ ಕ್ರಿಯೆಯಾಗಿದೆ? ಅಥವಾ ಉಸಿರಾಟ ಕ್ರಿಯೆಯು ಯಾವ ವಿಧವಾದ ರಾಸಾಯನಿಕ ಕ್ರಿಯೆಯಾಗಿದೆ ಅಂತ ನಿಮಗೆ ಒನ್ ಮಾರ್ಕ್ಗೆ ಕೇಳಿದ್ರೆ ನೀವು ಬಹಿರುಷ್ಣಕ ಕ್ರಿಯೆ ಅಂತ ಬರೀಬಹುದು. ಸೊ ಬೆಳ್ಳಿಯ ಕ್ಲೋರೈಡ್ನ ಬಿಳಿ ಬಣ್ಣವು ಬೂದು ಬಣ್ಣಕ್ಕೆ ತಿರುಗಲು ಕಾರಣವಾಗಿರುವ ಅಂಶ ಯಾವುದು? ಅಥವಾ ಬೆಳ್ಳಿಯ ಬ್ರೋಮೈಡ್ನ ಬಿಳಿ ಬಣ್ಣವು ಬೂದು ಬಣ್ಣಕ್ಕೆ ತಿರುಗಲು ಕಾರಣವಾಗಿರುವ ಅಂಶ ಯಾವುದು ಅಂತ ನಿಮಗೆ ಒನ್ ಮಾರ್ಕ್ಗೆ ಕೇಳ್ತಾರೆ. ಸೊ ಇವೆರಡಕ್ಕೂ ಒಂದೇ ಉತ್ತರ ನಿಮಗೆ, ಅದು ಸೂರ್ಯನ ಬೆಳಕು. ಓಕೆ, ನೆಕ್ಸ್ಟ್ ಕ್ವಶನ್, ರಾಸಾಯನಿಕ ವಿಭಜನಾ ಕ್ರಿಯೆ ನಡೆಸಲು ಅವಶ್ಯಕವಾದ ಅಂಶಗಳು ಹೆಸರಿಸಿ. ವಿಭಜನಾ ಕ್ರಿಯೆ ಉಂಟಾಗಲು ಕಾರಣವಾಗುವ ವಿವಿಧ ಶಕ್ತಿಯ ಆಕಾರಗಳನ್ನು ತಿಳಿಸಿ. ಅಥವಾ ಒಂದು ರಾಸಾಯನಿಕ ಸಂಯುಕ್ತವನ್ನು ಒಡೆಯಲು ಬೇಕಾಗುವ ಶಕ್ತಿಯ ವಿವಿಧ ಬಗೆಗಳಾವುದು ಅಂತ ಏನಾದ್ರು ಕೇಳಬಹುದು. ಸೊ ಈ ಒಂದು ನಾನೇನು ತೋರಿಸ್ತಾ ಇದ್ದೀನಿ ನಿಮಗೆ, ಈ ಕ್ವಶನ್ ಬಂದು ನಿಮಗೆ ಸಖತ್ ಅಂದರೆ ಸಖತ್ ಇಂಪಾರ್ಟೆಂಟು. Because ಈ ಮೂರು ಪಾಯಿಂಟ್ಸ್ ಇದೆಯಲ್ಲ, ಇದು ಇದೇ ಈ ಆನ್ಸರೇ ಒಂಥರ ಸ್ಟ್ಯಾಂಡರ್ಡ್ ಆಗಿದೆ. ಸೊ ನೀವು ಈ ಪಾಠನ ಅರ್ಥ ಮಾಡ್ಕೊಂಡಿದ್ದೀರಿ ಅನ್ನೋದಕ್ಕೆ ಈ ತ್ರೀ ಪಾಯಿಂಟ್ಸ್ ಸಾಕು. ಒಂದು ವಿದ್ಯುತ್, ಇನ್ನೊಂದು ಬೆಳಕು, ಇನ್ನೊಂದು ಶಾಖ, ಇದಕ್ಕೆ ಆನ್ಸರ್ ಆಗಿರುತ್ತೆ. ಓಕೆ, ಸೊ ನೆಕ್ಸ್ಟ್, ಉತ್ಕರ್ಷಣ ಅಪಕರ್ಷಣ ಕ್ರಿಯೆ ಅಂದ್ರೇನು ಅಂತ ಕೇಳ್ತಾರೆ ಫಾರ್ ಟೂ ಮಾರ್ಕ್ಸ್. ಈಗ ನಿಮಗೆ ಟೂ ಮಾರ್ಕ್ಸ್ ಕ್ವಶನ್ ತೋರಿಸ್ತಾ ಇದ್ದೀನಿ. ಅಥವಾ ರೆಡಾಕ್ಸ್ ಕ್ರಿಯೆ ಅಂದ್ರೇನು ಅಂತ ಸಹ ಕೇಳ್ತಾರೆ. ಸೊ ಇದನ್ನು ಸಹ ನೀವು ಇಂಪಾರ್ಟೆಂಟಾಗಿ ಓದ್ಕೊಳ್ಳಿ, it's also important. And ರಾಸಾಯನಿಕ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಉದಾಹರಣೆ. ಸೊ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಸೊ ಈ ಒಂದು ಕ್ವಶನ್ಗಳಲ್ಲಿ ಈ ಈಕ್ವೇಷನ್ನು ಸಹ ನೀವು ಸ್ವಲ್ಪ ಗಮನ ಕೊಡಿ. ಸೊ ಇದು ಸಹ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ, ಓಕೆನಾ? ಸೊ ಇದಾಗಿತ್ತು ನಿಮ್ಮ ಫಸ್ಟ್ ಚಾಪ್ಟರ್ನ one or two marks questions. No so ನಿಮಗೆ ಇನ್ನೊಂದು ಸಲ ಡೀಟೇಲಾಗಿ ಮಾರ್ಕ್ ಮಾಡಿರೋದನ್ನ ನೋಡ್ಕೊಳ್ಳಿ ಆ್ಯಂಡ್ ಝೂಮ್ ಮಾಡಿ ತೋರಿಸ್ತೀನಿ ನಿಮಗೆ. ಡೀಟೇಲ್ ಆಗಿ ಕ್ವಶನ್ನ ನೋಡ್ಕೊಳ್ಳಿ, ನೋಟ್ ಮಾಡಿ ಇಟ್ಕೊಳ್ಳೋದ್ರಿಂದ ಬೆಸ್ಟ್ ಇದು.
ಸೊ ಇದು ನಿಮ್ಮ ಒನ್ ಆರ್ ಟೂ ಮಾರ್ಕ್ಸ್ ಕೇಳುವಂಥದ್ದು. ನಾನು ಯಾವ್ದ್ಯಾವ್ದು ರೌಂಡ್ ಅಪ್ ಮಾಡಿದ್ದೀನಿ ಅದು ಬಂದೇ ಬರುತ್ತೆ. ಸೊ ನಾನು ರೌಂಡ್ ಅಪ್ ಮಾಡಿರುವಂಥ ಕ್ವಶನ್ಸು ತುಂಬ ಸಲ ಪ್ರಿಪ್ರೇಟ್ರಿಗಳಲ್ಲಿ, ಫೈನಲ್ ಎಕ್ಸಾಮ್ಗಳಲ್ಲಿ ಬಂದಿರುವಂಥದ್ದು. ಸೊ ಇದನ್ನು ಅಭ್ಯಾಸ ಮಾಡಿ. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳಂತೂ ನಿಮಗೆ one mark, two mark, three mark ಕ್ವಶನ್ಗಳನ್ನು ಆನ್ಸರ್ಗಳನ್ನು reveal ಮಾಡ್ತೀನಿ. Thank you.